ಹೆದ್ದಾರಿಯಲ್ಲಿ ಇದೆ ಸಾವಿನ ಗುಂಡಿ. ಯಾಮಾರಿದರೆ ಸೀದಾ ಯಮಲೋಕಕ್ಕೆ ದಾರಿ. ರಸ್ತೆ ಪ್ರಯಾಣಿಕರಿಗೆ ಕಾಣುವುದೇ ಇಲ್ಲ ಈ ಭಾರಿ ಗುಂಡಿ. ವಾಹನ ಸವಾರರು ಬಿದ್ದರೆ ಸುಳಿವೇ ನೀಡದು ಈ ಗುಂಡಿ. ವರ್ಷದಿಂದ ತೆರೆದಿದೆ ಈ ಗುಂಡಿ. ಕಣ್ಮುಚ್ಚಿ ಕುಳಿತಿದೆ ಹೆದ್ದಾರಿ ಪ್ರಾಧಿಕಾರ, ಪಿಡಬ್ಲ್ಯೂಡಿ ಹಾಗೂ ನಗರಸಭೆ ಆಡಳಿತ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಪ್ಕೂರ್. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ನಗರದ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ರೇಷ್ಮೆಗೂಡು ಮಾರುಕಟ್ಟೆ ಮುಂಭಾಗ ತೆರೆದಿದೆ ಸಾವಿನ ಗುಂಡಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದ ಬಳಿಯಿಂದ ಹಾದು ಹೋಗುವ ನಗರದ ಸಂಪೂರ್ಣ ಕೊಳಚೆ ನೀರು ತೆರಳುವ ಭಾರೀ ಮೋರಿಯ ತೆರೆದ ಭಾಗವೇ ಇದು. ರಸ್ತೆಯ ವಿಭಜಕಕ್ಕೆ ಹೊಂದಿಕೊಂಡಿರುವ ಸುಮಾರು ಆರು ಅಡಿ ಅಗಲ ಸುತ್ತಳತೆಯನ್ನು ಹೊಂದಿ ಬರೋಬ್ಬರಿ ಎಂಟು ಅಡಿ ಆಳದ ಗುಂಡಿ ಇದಾಗಿದೆ. ಬೆಂಗಳೂರು ಮೈಸೂರು ಹೆದ್ದಾರಿ ಇರುವುದರಿಂದ ಸಾಕಷ್ಟು ಗಣ್ಯಾತಿ ಗಣ್ಯರು ಇದೇ ರಸ್ತೆಯಲ್ಲಿ ಓಡಾಡುತ್ತಾರೆ. ಆದರೆ ಈ ಸಾವಿನ ಗುಂಡಿಯನ್ನು ಯಾರೂ ಕೂಡ ಗಮನಿಸಿ ಸೂಕ್ತ ಕ್ರಮ ಕೈಗೊಂಡಿಲ್ಲ ಎಂಬುದೇ ಪ್ರಯಾಣಿಕರ ಅಳಲು.